ವಿಧಾನ ಪರಿಷತ್ ಸದಸ್ಯ ಐವನ್ ಡಿ.ಸೋಜ ಅವರ ದೇಶದ್ರೋಹದ ಹೇಳಿಕೆ ಮತ್ತು ರಾಜ್ಯಪಾಲರ ವಿರುದ್ಧದ ಅವಹೇಳನಕಾರಿ ಹೇಳಿಕೆಯನ್ನು ವಿರೋಧಿಸಿ ಬಿಜೆಪಿ ಯುವ ಮೋರ್ಚಾ ಹಲವು ದಿನಗಳಿಂದ ಹೋರಾಟ ನಡೆಸುತ್ತಿದ್ದರೂ ಇನ್ನೂ ಎಫ್ಐಆರ್ ದಾಖಲಾಗದ ಹಿನ್ನೆಲೆ ಬಂಟ್ವಾಳ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ವಿಳಂಬ ನೀತಿ ಅನುಸರಿಸಿರುವ ಪೊಲೀಸ್ ಇಲಾಖೆ ಹಾಗೂ ರಾಜ್ಯ ಕಾಂಗ್ರೆಸ್ನ ವಿರುದ್ಧ ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು ಅವರ ನೇತೃತ್ವದಲ್ಲಿ ಬಿಸಿ ರೋಡಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ ನಡೆದಿದೆ.
ಒಟ್ಟಿಗೆ ಇವತ್ತು ನೀವು ಅನೈತಿಕ ಸಂಬಂಧ ಮಾಡಿಕೊಂಡಿದ್ದೀರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ರಮಾನಾಥ್ ರೈ ಅವ್ರು ಹೇಳ್ತಾರೆ SDPI ಒಟ್ಟಿಗೆ ನಾವಿಲ್ಲ ಅಂತ. ಮೊನ್ನೆ ಯಾರು ಸ್ವಾಮಿ ರಮಾನಾಥ್ ರೈಗಳೇ, ಯಾರು SDPI ಅವರೊಟ್ಟಿಗೆ? ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿಯಾದಂತ ಪದ್ಮನಾಭ್ ಅವರು ಹೇಳ್ತಾ ಇದ್ರು SDPI ಒಟ್ಟಿಗೆ ನಾವಿಲ್ಲ ಅಂತ. ಇದೇ SDPI ಒಟ್ಟಿಗೆ ಇವತ್ತು ಬಂಟ್ವಾಳದ ಪುರಸಭೆಯಲ್ಲಿ ಇವತ್ತು ಅಧಿಕಾರಕ್ಕೆ ಕಚ್ಕೊಂಡಿರಲ್ಲ, ಇದು ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ಇವತ್ತು ನಾವು ಆಲೋಚನೆ ಮಾಡಬೇಕು. ಇವತ್ತು ಐವನ್ ಡಿಸೋಜಾ ಅಂತ ಅಯೋಗ್ಯರು. ಇವತ್ತು ನಾನು ಲೋಕಸಭಾ ಪ್ರಚಾರದಲ್ಲಿ ಒಂದಿಷ್ಟು ಮಾತನಾಡುವಾಗ ಸಿದ್ದರಾಮಯ್ಯರಿಗೆ ಅಯೋಗ್ಯ ಅನ್ನುವಂಥ ಪದ ಬಳಕೆಯನ್ನು ಮಾಡಿದ್ದೆ. ರಾಜೇಶ್ ಅಣ್ಣ ಆಗ ಒಂದು ಹೇಳಿದ್ರು, ಮಾತಾಡುವ ಬರದಲ್ಲಿ ಅಯೋಗ್ಯ ಪದವನ್ನು ಬಳಕೆ ಮಾಡೋದು ಸರಿಯಲ್ಲ, ಮಾಡಬೇಡ ಅಂತ ನನ್ನ ಕಿವಿ ಮಾತು ಹೇಳಿದ್ರು. ಆದ್ರೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಯೋಗ್ಯತೆಯನ್ನು ಪ್ರಶ್ನೆ ಮಾಡಬೇಕು. ಯಾವ ಯೋಗ್ಯತೆಯನ್ನು ಇಟ್ಕೊಂಡು ರಾಜ್ಯವನ್ನು ಆಳ್ತಾ ಇದ್ದಾರೆ? ಅವರಿಗೆ ಈ ರಾಜ್ಯದಲ್ಲಿ ಒಂದು ನಿಮಿಷವೂ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಯೋಗ್ಯತೆ ಇಲ್ಲ. 14 ಸೈಟುಗಳು, ಯಾರ ಸೈಟುಗಳು, ಯಾರ ನಿವೇಶನಗಳು? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಸೇರಿದವರಿಂದ ಸೇರಿದವರ ಭೂಮಿಯನ್ನು ಮೋಸದಿಂದ ತನ್ನ ಹೆಸರಿಗೆ ಮಾಡಿಕೊಂಡು ತಾನು ಮುಖ್ಯಮಂತ್ರಿ, ತಾನು ಉಪಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಅದನ್ನು ಡಿನೋಟಿಫೈ ಮಾಡಿ ತಾನು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ಅನುಕೂಲವಾಗುವಂತಹ ರೀತಿಯಲ್ಲಿ ಕಾನೂನುಗಳನ್ನು ತಿರುಚಿ ಆ ಮೂಡಾದಿಂದ 14 ಸೈಟ್ಗಳನ್ನು ಪಡೆದ್ರಲ್ಲ ಸ್ವಾಮಿ, ನಿಮಗೆ ಯಾವ ಯೋಗ್ಯತೆ ಇದೆ? ಇವತ್ತು ನನಗೆ ಯಾವುದೇ ರೀತಿಯ ಮುಜುಗರ ಇಲ್ಲ. ಅಯೋಗ್ಯ ಮುಖ್ಯಮಂತ್ರಿ ಇವತ್ತು ಕರ್ನಾಟಕವನ್ನು ಆಳ್ತಾ ಇರುವಂತದ್ದು ಸಿದ್ದರಾಮಯ್ಯ ಒಬ್ಬ ಅಯೋಗ್ಯ ಮುಖ್ಯಮಂತ್ರಿ. ಈ ಐವನ್ ಡಿಸೋಜ ಆ ಅಯೋಗ್ಯರ ಚೇಲಾಗಳು, ಆ ಅಯೋಗ್ಯ ಮುಖ್ಯಮಂತ್ರಿಗಳ ಅಯೋಗ್ಯ ಚೇಲಾಗಳು ಇವರು. ಇವರಿಗೆ ಕೇರ್ ಮಾಡುವಂತ ಯಾವುದೇ ಪರಿಮಯ ನಮಗಿಲ್ಲ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇವತ್ತು ನಾವು ಸಂವಿಧಾನಕ್ಕೆ ಗೌರವ ಕೊಡುವಂತ ಕಾರ್ಯಕರ್ತರು. SDPIನ ಒಟ್ಟಿಗೆ ಹೋಗಿರುವಂತದ್ದು ನೀವು, ದೇಶ ವಿರೋಧಿಗಳ ಒಟ್ಟಿಗೆ ಹೋಗಿರುವಂತದ್ದು ನೀವು. ಇವತ್ತು ಈ ದೇಶದ ಕಾನೂನಿಗೆ ಗೌರವ ಕೊಡುವಂತ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಇದನ್ನು ನಾವು ತಿಳ್ಕೊಳ್ಬೇಕು.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.